Rashtra Kranti News ಗೆ ಸ್ವಾಗತ. ಉಂಬಳಿ ನೀಡಿದ ಜಮೀನನ್ನ ಕೈಬಿಡಿ, ಬೇರೆಡೆ ಸರ್ಕಾರಿ ಕಚೇರಿಗಳನ್ನು ಸ್ಥಳಾಂತರಿಸಿ,ಸುರೇಶ. ಗುದ್ನೇಪ್ಪನಮಠದಲ್ಲಿ ಪ್ರಜಾಸೌಧ, ಸರ್ಕಾರಿ ಕಟ್ಟಡ ಬೇಡ, ಮಾರುತಿ ಗಾವರಾಳ. ಐತಿಹಾಸಿಕ ಪ್ರಸಿದ್ಧ ಗುದ್ನೇಶ್ವರ ದೇವಸ್ಥಾನದ ಜಾತ್ರೆಗೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತಾದಿಗಳ ಆಗಮನವಾಗಲಿದ್ದು ಈ ಮಠಕ್ಕೆ ಸಂಬಂಧಿಸಿದಂತೆ ಇರುವ ಅಲ್ಪ ಸ್ವಲ್ಪ ಭೂಮಿಯನ್ನ ಕಬಳಿಕೆ ಮಾಡಿ ಅದರಲ್ಲಿ ಸರ್ಕಾರಿ ಕಟ್ಟಡಗಳನ್ನು ನಿರ್ಮಿಸಿದಲ್ಲಿ ಇದರಿಂದ ಭಕ್ತಾದಿಗಳಿಗೆ ತೊಂದರೆಯಾಗಲಿದ್ದು ಇಲ್ಲಿ ಪ್ರಜಾಸೌಧ ಸೇರಿ ವಿವಿಧ ಕಟ್ಟಡಗಳ ನಿರ್ಮಾಣ ಮಾಡಲು ಹೊರಟಿರುವುದನ್ನ ಕೈಬಿಡಬೇಕು ಅಂತ ಗೋರಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಳೂಟಗಿ ಆಗ್ರಹಿಸಿದ್ದಾರೆ. ಅವರು ಗುರುವಾರದಂದು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಗುದ್ನೇಶ್ವರ ಮಠದ ಭಕ್ತಾದಿಗಳು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಜಾಗದಲ್ಲಿ ಸುಮಾರು 56 ಎಕರೆ ಶಿಕ್ಷಣ ಸಂಸ್ಥೆಗಳಿಗೆ ನೀಡಿದ್ದು, ಇನ್ನುಳಿದ 40 ಎಕರೆ ಜಾಗದಲ್ಲಿ ಜಾತ್ರೆಯು ನಡೀತಾ ಇದ್ದು, ಇದರಲ್ಲಿಯೇ ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡಲು ಹೊರಟ್ರೆ ಭಕ್ತರ ಪಾಡೇನು ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿನ ಸೇವಾದಾರ ಭೂಮಿಯು ಕೇವಲ ತಮ್ಮ ಜೀವನೋಪಾಯಕ್ಕಾಗಿ ಇದೆಯೇ ಹೊರತು ಇದರಲ್ಲಿ ಯಾವುದೇ ದೊಡ್ಡ ವಾಣಿಜ್ಯ ವ್ಯಾಪಾರವಿಲ್ಲ. ಹೀಗಿರಬೇಕಾದ್ರೆ ಈ ಜಾಗದ ಮೇಲೆ ಕಣ್ಣು ಹಾಕುವುದನ್ನ ಬಿಟ್ಟು ಬೇರೆಡೆ ಸಾಕಷ್ಟು ಸರ್ಕಾರಿ ಭೂಮಿಗಳಿದ್ದು ಅಲ್ಲಿ ಪ್ರಜಾಸೌಧ ನಿರ್ಮಾಣ ಮಾಡಲು ಶಾಸಕರು ಮುಂದಾಗಬೇಕು ಅಂತ ಆಗ್ರಹಿಸಿದ್ರು. ನಂತರ ಮಾರುತಿ ಗಾವರಾಳ ಮಾತನಾಡಿ, ಶಾಸಕರಾದವರು ಸಾಮಾನ್ಯ ಜನರ ಕಷ್ಟವನ್ನ ಆಲಿಸುವ ಕೆಲಸ ಮಾಡಬೇಕೇ ವಿನಃ ದೌರ್ಜನ್ಯ ಮಾಡಬಾರದು. ಈ ಹಿಂದೆ ಹಾಲಪ್ಪ ಆಚಾರ್ ಶಾಸಕರಾಗಿದ್ದಾಗ ಗುದ್ನೆಪ್ಪನ ಮಠದ ಹತ್ತಿರ ಹಮಾಲರ ಕಾಲೋನಿಯಲ್ಲಿ ಕ್ರೀಡಾಂಗಣಕ್ಕೆ ಜಾಗ ಗುರುತಿಸಲಾಗಿತ್ತು. ಆದರೆ ಅಲ್ಲಿ ಬಡ ಹಮಾಲರ ನಿವೇಶನಗಳು ಇವೆ ಎಂದು ಮನವಿ ಸಲ್ಲಿಸಿದ ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿ ಬಡ ಜನತೆಗೆ ಬಿಟ್ಟುಕೊಟ್ರು. ಯಾರಿಗೂ ಅಧಿಕಾರ ಶಾಶ್ವತವಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದುರುಪಯೋಗಪಡಿಸಿಕೊಂಡಲ್ಲಿ ಜನ ಬೀದಿಗೆ ಇಳಿಯುವ ಸನ್ನಿವೇಶ ದೂರವಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಧಿಕಾರ ಇದೆ ಅಂತ ಮೊನ್ನೆ ನಡೆದ ಪ್ರತಿಭಟನೆಯಲ್ಲಿ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸುವ ಭರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಅಂತ ಅಂಗಡಿಕಾರರು ಹೇಳಿದ್ರೆ ಅವರ ಮೇಲೆ ದಬ್ಬಾಳಿಕೆಯಿಂದ ದೌರ್ಜನ್ಯದ ಮಾತನಾಡ್ತಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪತ್ರಿಕಾ ಮಾಧ್ಯಮಗಳು ಹಾಗೂ ಗುದ್ನೇಶ್ವರನ ಸಕಲ ಭಕ್ತರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಒಂದು ಇವತ್ತು ಆಡಳಿತ ವಿರುದ್ಧ ಖಂಡನೆ ಮಾಡೋಕ್ಕೆ ಬಂದಿರೋದು ಒಬ್ಬ ಸಾಮಾನ್ಯ ಭಕ್ತನಾಗಿ ಇವತ್ತು ಖಂಡನೆ ಮಾಡ್ತಾಯಿದ್ದೀನಿ. ಇವತ್ತು ನೀವು ಮೊನ್ನೆ ನೋಡಿರ್ಬೋದು, ಒಂದು ಬ್ಯಾನರ್ ಕಟ್ಟಿದ್ರ, ಒಂದು ಪತ್ರಿಕಾ ಒಂದು ವರದಿಯನ್ನು ಕೊಟ್ರ, ಪ್ರೆಸ್ ಮೀಟ್ ಮಾಡಿದ್ರ, 11 ಮಂದಿ ಮೇಲೆ ನೋಟಿಸ್ ಬಿಟ್ರು. ಇಲ್ಲಿ ನೋಟಿಸ್ ಕೊಟ್ರ. ಏನು ನೋಟಿಸ್ ಅಂದ್ರೆ ನೀವು ಶಾಂತಿ ಭಂಗ ಮಾಡ್ತೀರಿ ಅಂತ. ಇವತ್ತು ನಾವು ಇಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಬಂದೀವಿ. ನ್ಯಾಯನ ಏನು ಅನ್ಯಾಯ ಆಗುತ್ತಾ ಸಮಾಜಕ್ಕೆ ತಿಳಿಸ್ರಂತೇಳಿ ನಾವು ಬಂದೀವಿ. ಇದು ಶಾಂತಿ ಭಂಗ ಮಾಡೋದ, ನೀವು ಶಾಂತಿ ಭಂಗ ಮಾಡ್ತೀರಿ ಅಂತೇಳಿ ನೀವು 200 ರೂಪಾಯಿ ಬಾಂಡ್ ಮೇಲೆ ಬರೆದು 2 ಲಕ್ಷ ಬಾಂಡ್ ಮೇಲೆ ಬರ್ದು ಕೊಡ್ಬೇಕಂತ.
ಆಲ್ರೆಡಿ ಗುದ್ನೇಪ್ಪನ ಮಠದಾಗಿರ್ತಕ್ಕಂಥ ಎಲ್ಲ ಜಂಗಮರು ಇವತ್ತಿನ ಏನು ಆಡಳಿತ ನಡೆಸ್ತಕ್ಕಂಥ ಶಾಸಕರ ಏನು ಅಧಿಕಾರದ ಏನು ಇದಕ್ಕೆ ಅವರೆಲ್ಲ ಎಲ್ಲ ಜಂಗಮರು ಎಲ್ಲರೂ ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಕಣ್ಣೀರಿನಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಯಾವ್ದಾರು ಒಂದು ನೋಟಿಸು ಪೊಲೀಸರು ಬಂದ್ರೆ ಅವರೆಲ್ಲರೂ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಐತಿ ಇಲ್ಲಿ ವಾತಾವರಣ. ನಾಯಕರಾದವ್ರು ಹೆಂಗೆ, ಒಬ್ಬ ಶಾಸಕರಾದವರು ನಾಯಕರಾದವರು ಅವ್ರ ಕಷ್ಟಗಳನ್ನು ಆಲಿಸ್ಬೇಕು. ಅಧಿಕಾರ ಹಿಡ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿ, ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಬಲಾತ್ಕಾರ ಮಾಡೋದಲ್ಲ. ಹಿಂದೆ ಹಾಲಪ್ಪಾಚಾರ್ಯ ಅವರು MLC ಇದ್ದಾಗ ಅದೇ ಹಮಾಲರ ಸಂಘನ ಕ್ರೀಡಾಂಗಣ ಮಾಡಿದ್ರು. ಇಡೀ ಹಮಾಲರ ಸಂಘ ನಾನು ಕರ್ಕೊಂಡನ ಹಾಲಪ್ಪಾಚಾರ್ಯದಲ್ಲಿ ಹೋದಾಗ, ಸರ್ ಬಡವರಿಗೆ ಅಂತೇಳಿ ಹಮಾಲರ ಸಂಘನ ನಿವೇಶನ ಕೊಟ್ಟೈತಿ, ದಯವಿಟ್ಟು ಅದನ್ನು ಕ್ರೀಡಾಂಗಣ ಮಾಡಬೇಡಿ ಸರ್ ಅಂತ ಹೇಳಿದ್ರ DC ಅವ್ರನ್ನ ಅರ್ಧ ತಾಸಿನಾಗ ಕರೆಸಿ ಆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ಇವತ್ತು ಹಮಾಲರಿಗೆ ಕೊಟ್ಟರು. ಅವರು ನಾಯಕರು. ಅಂಥ ನಾಯಕ ಶಾಸಕರಾದವರು ಎಲ್ಲ ಜನರನ್ನ ಕಷ್ಟ ಸುಖಗಳನ್ನು ಕೇಳಿಸ್ಬೇಕು, ಸ್ಪಂದಿಸ್ಬೇಕು. ಇವತ್ತು ಅಲ್ಲಿ ಜಮೀನನ್ನು ಎಷ್ಟು ಸರ್ಕಾರಿ ಕೆಲಸ ಕೊಟ್ರು ಅಲ್ಲಿ ಸ್ವಾಮಿಗಳು, ಆ ಮಠದ ಆಸ್ತಿ ಎಷ್ಟು ಕೊಟ್ಟರು. ಈಗ ಇವತ್ತು ಬೇಡ ಅನ್ನಕತ್ತಾರ, ಬಿಟ್ರೆ ಆಯ್ತು. ನಮ್ಮ.
ಮಠದ ಜಾಗದಲ್ಲಿ ಸರ್ಕಾರಿ ಕಟ್ಟಡವನ್ನ ನಿರ್ಮಾಣ ಮಾಡಲು ಹೊರಟಿರುವ ನಿರ್ಧಾರವನ್ನ ಕೈಬಿಡಬೇಕು, ಇಲ್ಲವಾದಲ್ಲಿ ಮಠದ ಭಕ್ತಾದಿಗಳ ಆಕ್ರೋಶಕ್ಕೆ ಕಾರಣವಾಗಲಿದೆ ಎಂದಿದ್ದಾರೆ. ಈ ವೇಳೆ ಮಂಜುನಾಥ ನಾಡಗೌಡ ಮಾತನಾಡಿ, ಗುದ್ನೆಪ್ಪನ ಮಠದ ಜಾಗದ ಕುರಿತು ಕೋರ್ಟ್ನಲ್ಲಿ ವಾದ ವಿವಾದ ನಡೀತಾ ಇರುವ ಸನ್ನಿವೇಶದಲ್ಲಿ ಮೊನ್ನೆ ಪ್ರತಿಭಟನೆ ನಡೆಸಿದ್ರು. ಇದು ಯಾರ ವಿರುದ್ಧ ಪ್ರತಿಭಟನೆ ಎನ್ನುವುದು ತಿಳಿಯದಾಗಿದೆ. ಏನೋ ಶಾಸಕರ ವಿರುದ್ಧವೋ ಸರ್ಕಾರದ ವಿರುದ್ಧವೋ ಇಲ್ಲವೇ ಜಿಲ್ಲಾಡಳಿತ ಇಲ್ಲವೇ ಸ್ಥಳೀಯ ಆಡಳಿತ ವಿರುದ್ಧವೋ ಎನ್ನುವುದು ತಿಳಿಯಲಿಲ್ಲ ಎಂದು ವ್ಯಂಗ್ಯವಾಡಿದರು.
ಬಾಡಿಗೆ ಕೊಡ್ತೀವಿ ಹಾಗೆ ಹೀಗೆ ಅಂತೇಳಿ ನಾಟಕ ಮಾಡಿ ಈ ರೀತಿ ಬಡ ಜನರ ಬಡ ಭಕ್ತರ ಆಕ್ರೋಶಕ್ಕೆ ಗುರಿಯಾಗಬೇಡ್ರಿ ನೀವು. ಯಾಕಂದರೆ ಕೇವಲ ಗುದ್ದೆ ಮಾಡಿದವರು ಮಾತ್ರ ನಿಂತಿಲ್ಲ ಈ ಸಲ, ಇಡೀ ಜಿಲ್ಲೆಯ ಜನ, ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ ಇದನ್ನೆಲ್ಲ. ನಾಳೆ ಹೋರಾಟಕ್ಕೆ ಬರ್ತಾ ಇದ್ರು ಗುದ್ದೆ ಮಾಡಿದವರು ಅಷ್ಟೇ ಅಲ್ಲ, ರುದ್ರಮುನೇಶ್ವರ ಭಕ್ತರು ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಹೀಗಾಗಿ ನಿಮ್ಮ ಈ ನಾಟಕವನ್ನು ಚೀಫ್ ಆಫೀಸರ್ ಹೇಳ್ತಾರೆ, ಚೀಫ್ ಆಫೀಸರ್ PSI ಹೇಳ್ತಾರೆ. ಆಮೇಲೆ ತಹಸೀಲ್ದಾರ್ ಅವರು ಒಂದು 107 ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಅವರೆಲ್ಲ ಹೆದರಿ ಪಾಪ ನಿನ್ನೆ ಊರು ಬಿಟ್ಟಿದ್ದಾರೆ. ನೋಟಿಸ್ ತಗೋತಾ ಇಲ್ಲ ಜನರು. ಈ ಒಂದು ಮೂರು ಮೂರು ದಿವಸದಲ್ಲಿ ಮೂರು ಮೂರು ಕೇಸ್ ಅಂದ್ರೆ ಯಾವ ಮನುಷ್ಯ ತಗೊಂತಾನೆ? ಹೀಗಾಗಿ ನಾವು ನಾಳೆ ನಮ್ಮ ಹೋರಾಟ ಏನಿದ್ರು ಗುದ್ನೇಶ್ವರ ಸ್ವಾಮಿಯ ದೇವಸ್ಥಾನದ ಭೂಮಿಯಲ್ಲಿ ಯಾವುದೇ ಕಟ್ಟಡ ನಿರ್ಮಾಣ ಬೇಡ, ಹಾಗೂ ಈ ಅಮಾಯಕ ಜನರ ಮೇಲೆ ಮಾಡತಕ್ಕಂಥ ಎಲ್ಲ ಕೇಸನ್ನು ವಾಪಸ್ ತಗೋಬೇಕು ಕರ್ನಾಟಕ ಸರ್ಕಾರ. ಆ ರೀತಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನಾನೊಬ್ಬ ಸಣ್ಣ ಭಕ್ತನಾಗಿ ತಮ್ಮಲ್ಲಿ ಒಂದು ವಿನಂತಿ ಏನಪ್ಪ ಅಂದ್ರೆ, ನಾನು ಯಾವ ರಾಜಕೀಯ ಪಕ್ಷದಲ್ಲಿ ಮಾತಾಡಲ್ಲ, ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ, ತಾವು MLA MP ಆಗ್ಬೇಕಾದ್ರೆ ಭಗವಂತನ ಸನ್ನಿಧಿಗೆ ಹೋಗಿ ಪ್ರಪ್ರಥಮವಾಗಿ ತಮ್ಮ ನಾಮಿನೇಷನ್ ಪತ್ರ ಇಟ್ಟು ಇವತ್ತು ಮುಂದೆ ಪ್ರಚಾರಕ್ಕೆ ಹೋಗಾರ. ಯಾವುದೇ ಪಕ್ಷ ಇರಲಿ, ಅಂಥ ಪರಿಸ್ಥಿತಿ ಇದ್ದಾಗ ತಮಗೆ ಅಧಿಕಾರ ಬೇಕಾದಾಗ ದೇವರು ಬೇಕಾಗಿಲ್ಲ, ಯಾವುದೇ ಪಕ್ಷ ಇರಲಿ ಅಂತ. ಇವತ್ತು ನಾವೇನು ದೈವಕ್ಕೆ ಬೆಲೆ ಕೊಟ್ಟು ನಮ್ಗೆ ಅಧಿಕಾರ ಬೇಕಂತ ಬೇಡುವ ಸ್ಥಳವನ್ನು ಇವತ್ತು ಆಳುವ ಯಾವುದೇ MLA ಇರಲಿ, MP ಇರಲಿ, ತಮಗೆ ಅಧಿಕಾರ ಬೇಕಾದಾಗ ದೇವರು ನೆನೆಯುವುದು. ಇಂಥವು ಏನಾರು ಬಂದಾಗ ಆ ಭಗವಂತನ ಗಣನೆಗೆ ತಗೊಳ್ಳೋದಿಲ್ಲ. ಇವ್ರು ಯಾಕೆ ಅಲ್ಲಿ ಅಭಿವೃದ್ಧಿ ಮಾಡಬಾರ್ದು? ಲಕ್ಷಾಂತರ ಭಕ್ತರಲ್ಲಿ ಇವತ್ತು ಗುದ್ನೇಪ್ಪನ ಜಾತ್ರೆಗೆ ಸಣ್ಣ ಮಕ್ಕಳಿಂದ ಹಿಡಿದು 100 ವರ್ಷದ ಒಬ್ಬರು ಭಕ್ತಾದಿಗಳು ಅಲ್ಲಿ ಹೋಗ್ಬೇಕಾದ್ರೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಆ ದೇವಸ್ಥಾನಕ್ಕೆ ಮಠದ ಭಕ್ತರಿಂದ ಜಗ್ ಕಾಣಿಕೆ ದುಡ್ಡು ಬರುತ್ತಲ್ಲಿ, ಒಂದು ಸರಿಯಾಗಿ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಯಾರಾದರೂ ಮುದಿಯರಿಗೆ ಕುಂದ್ರಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ. ಮೂಲಭೂತ ಸೌಕರ್ಯ ಯಾಕ ಈ ಸರ್ಕಾರ ಅಲ್ಲಿ ಆ ಗುದ್ನಪ್ಪನ ಅಜ್ಜನ ಸುತ್ತಮುತ್ತಲು ಇರ್ತಕ್ಕಂಥ ಜಾಗೆಯನ್ನು ತಾವು ತಮ್ಮ ಒಂದು ನಂಬಿಕೆ ಮುಖಾಂತರ ಕೈ ಮುಗಿದು ಹಣೆ ನಮಸ್ಕಾರ ಮಾಡಿ ಕಾಯಿ ಹೊಡೆದು ಇವತ್ತು ಪಾದಯಾತ್ರೆ ಮಾಡಿ ಅಧಿಕಾರ ತಗೊಂತಾರ ಅಂತ ಭಗವಂತನಿಗೆ ಸ್ವಲ್ಪ ಸೇವೆ ಸಲ್ಲಿಸಿ ಆ ಜಾಗನ ಅಭಿವೃದ್ಧಿ ಮಾಡಲಿ ಅಂತಂದು ನಾನು.
ವಸತಿಗೋಸ್ಕರ ಇಡೀ ದೇವಸ್ಥಾನದ ಭೂಮಿನೇ ಕಬಳಿಸಿ ಅಲ್ಲೆಲ್ಲ ಕಾಂಕ್ರೀಟ್ ಕಾಡಿ ಮಾಡಿದ್ರೆ ಮತ್ತು ದೇವಸ್ಥಾನ ಅಂತ ಎಲ್ಲಿ ಹೋಗ್ಬೇಕಾಗ್ತದೆ ಭಕ್ತಾದಿಗಳು ಅಂತ. ಇವರಿಗೆ ಬೇರೆ ಜಾಗ ಎಲ್ಲಿ ಸಿಗಲ್ಲ. ಅವ್ರಿಗೆ ಅದನ್ನು ಮಾಡಲೇಬೇಕು ಅಂತ ಅವ್ರಿಗೆ ಇದು ಇತ್ತು ಅಂದ್ರೆ ಸ್ವಲ್ಪ ದುಬಾರಿ ಆದರೂ ಸರಿ ಅಕ್ಕಪಕ್ಕದಲ್ಲಿರೋ ಇದನ್ನು ಮಾಡ್ಬೋದಲ್ಲ. ಈಗ ಅಲ್ಲಿ ಎಷ್ಟೋ ಜನ ಕೃಷಿನ ಅವಲಂಬಿಸಿ ಜೀವನ ಮಾಡ್ತಾರೆ. ಜೊತೆಗೆ ಬರುವ ಭಕ್ತಾದಿಗಳಿಗೆ ಜಾಗ ಸಾಲಲ್ಲ. ಈಗಾಗಲೇ ಅಲ್ಲಿ ITI college ಮಾಡ್ಯಾರ, KLE ಕೊಟ್ಟಾರ, ಮೊರಾರ್ಜಿ ಕೊಟ್ಟಾರ, ನವೋದಯ ಕೊಟ್ಟಾರ, ಎಲ್ಲ ಕೊಟ್ಟು ಉಳಿದಿರೋ ಜಾಗನ ಅವರು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡಕತ್ತಾರ. ಅದನ್ನೂ ಈಗ ಕಬಳಿಸಿ ಕಾಂಕ್ರೀಟ್ ಕಾಡ್ ಮಾಡಿದರೆ ನಾಳೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಕಾಂಕ್ರೀಟ್ ಇದ್ರಾಗ ಹೋಗಿ ನಿಂದಿರ್ಬೇಕಾಗ್ತದೆ. ಯಾವ ಗಿಡ ನಮ್ಮ ನೆರಳು ಅಥವಾ ಇದು ಇಲ್ಲ. ಮೊದಲು ಅದನ್ನು ಟೆಂಡರ್ ಕರೀತಿದ್ರು, ಹುಣಸಿ ಗಿಡದ ಇದು ಇಷ್ಟು ಲಕ್ಷ ಇಷ್ಟು ಲಕ್ಷ ಅಂತೇಳಿ. ಎಲ್ಲಿ ಕರೀತಾರೆ? ಇರೋ ಎಲ್ಲ ಇದನ್ನು ಮಾಡಿ.
ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲರೂ ಕೂಡ ತಲೆ ಬಾಗ್ಲೇಬೇಕು. ನಾವು ಅಭಿವೃದ್ಧಿ ಕೇಳ್ತಾ ಇದ್ದೇವೆ, ಅವರು ಅಭಿವೃದ್ಧಿಯನ್ನೇ ಮಾಡಲು ಹೊರಟಿದ್ದಾರೆ. ಆದ್ರೆ ಇದೇ ಜಾಗದಲ್ಲಿ ಮಾಡ್ತೀನಿ ಎನ್ನುವ ಹಠ ಬಿಟ್ಟು ಬೇರೆಡೆ ಸಾಕಷ್ಟು ಸರ್ಕಾರಿ ಭೂಮಿ ಇದ್ದು ಅಲ್ಲಿ ಆಡಳಿತ ಸೌಧ ಮಾಡಿದ್ರೆ ಸ್ವಾಗತಿಸ್ತೀವಿ. ಅದನ್ನ ಬಿಟ್ಟು ಇಲ್ಲಿಯೇ ಮಾಡ್ತೀವಿ ಅಂದ್ರೆ ಇಲ್ಲಿನ ಸುಮಾರು 18 ಸೇವಾದಾರ ಕುಟುಂಬಗಳು ಬೀದಿಗೆ ಬರುತ್ತೆ. ಆದ್ದರಿಂದ ಈ ಆಡಳಿತ ಸೌಧವನ್ನ ಬೇರೆಡೆ ನಿರ್ಮಿಸಲು ಮುಂದಾಗಬೇಕು ಅಂತ ನಾಡಗೌಡ ಹೇಳಿದ್ದಾರೆ. ನಂತರ ಕರಬಸಯ್ಯ ಬಿನ್ನಾಳ ಮಾತನಾಡಿ, ಸ್ವಾಮೀಜಿಗಳು ಭಕ್ತಾದಿಗಳೊಂದಿಗೆ ಶಾಂತಿಯುತ ಪಾದಯಾತ್ರೆಯ ಮೂಲಕ ಗುದ್ನೆಪ್ಪನ ಮಠದಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದ ತನಕ ತೆರಳಿ ವೀರಭದ್ರಪ್ಪ ವೃತ್ತಕ್ಕೆ ಆಗಮಿಸುವ ಮೂಲಕ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದಿದ್ದಾರೆ.
ಒಂದು ಪೀಠದೊಳಗೆ ಎರಡು ಬಣಗಳು, ಅಂದ್ರೆ ಸರಿ ಅಂತ ಹೇಳಿ ಅವರು, ಅದು ಸರಿಯಲ್ಲ ಅಂತ ಹೇಳಿ ಗುದ್ನೇಪ್ಪ ಮಠದ ಜನತೆ ಕೋರ್ಟ್ನಲ್ಲಿ ವಾದ ಮಾಡೋ ಹೊತ್ತಿನೊಳಗೆ ಯಾರ ವಿರುದ್ಧವಾಗಿ ಇವರು ಬಂದ್ ಮಾಡಿದ್ರು? ರಾಯರೆಡ್ಡಿ ಅವರ ವಿರುದ್ಧ, ಜಿಲ್ಲಾಡಳಿತ ವಿರುದ್ಧನ, ಸರ್ಕಾರದ ವಿರುದ್ಧನ, ಕೇಂದ್ರ ಸರ್ಕಾರದ ವಿರುದ್ಧನ, ಪಟ್ಟಣ ಪಂಚಾಯತಿ ವಿರುದ್ಧನ, ಯಾರ ವಿರುದ್ಧ ಅಲ್ಲಿ ನಾವು ಬಂದ್ ಮಾಡಿದ್ವಿ? ಈಗ ಇದು ಹೊಳ್ಳಿ ಪ್ರತಿಭಟನೆ ಆಗ್ತಾ ಇರೋದು ಅವ್ರು ಬಂದ್ ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಕ್ರಿಯೆಗೆ ಪ್ರತಿಕ್ರಿಯೆ ಹೊರತು ಇದನ್ನ ನಾವು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥದ್ದು ಯಾವುದೇ ಒಂದು ಒತ್ತಾಯ ಇದ್ದಿದ್ದಿಲ್ಲ. ಯಾಕಂದ್ರೆ ಅದು ನ್ಯಾಯಾಲಯದಲ್ಲಿ ಅದು ಏನೇ ಬರಲಿ ತೀರ್ಪು, ನ್ಯಾಯಾಲಯ ಈ ದೇಶದ ಕಾನೂನನ್ನ ನಾವು ಒಪ್ತೇವೆ, ನಾವಿಲ್ಲಿ ಕೂತಿರ್ತಕ್ಕಂಥವ್ರು ಈ ದೇಶದ ಕಾನೂನು ಏನು ಹೇಳ್ತದೆ ಅದನ್ನ ಒಪ್ತೇವೆ, ಸಂವಿಧಾನ ಏನು ಹೇಳ್ತದೆ ಅದು ಒಪ್ತದೆ. ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಯಾವುದೇ ಪ್ರಕರಣ ಆಗಿರಲಿ ನ್ಯಾಯಾಲಯ ಕೊಡ್ತಕ್ಕಂಥ ತೀರ್ಪಿಗೆ ತಲೆಬಾಗಿಸು ಅಂತ ಹೇಳಿ ನನ್ನ ಸ್ನೇಹಿತ ಆಗಿರ್ತಕ್ಕಂಥ, ಕಿರಿಯ ಸ್ನೇಹಿತ ಆಗಿರ್ತಕ್ಕಂಥ ಸುರೇಶ್ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಸೊ ಆ ಕಾರಣಕ್ಕೋಸ್ಕರ ಇದು ಏನಾಗ್ತದೆ ಅಂತಂದ್ರೆ, ಈ ರೀತಿ ಬಂದ್ ಮಾಡ್ಕೊಂತ ಹೋತಂತಂದ್ರೆ ಇವು ಊರುಗಳು ಜಗಳ ಆಗ್ತಾವ, ಮನಸ್ಸು ಮನಸ್ಸು ಕೆಡ್ತಾವ. ಅವರು ಕೂಡ ಅಭಿವೃದ್ಧಿ ಕೇಳಾಕತ್ತಾರೆ, ನಾವು ಕೂಡ ಅಭಿವೃದ್ಧಿ ಕೇಳಾಕತ್ತೀವಿ. ನಾವೇನ್ ಹೇಳಾಕತ್ತೀವಿ ಅಲ್ಲಿ ಬ್ಯಾಡ್ರಿ ಅಂತಂತ ಎದಕ್ಕೆ ಹೇಳಾಕತ್ತೀವಿ ಅಂತಂತಂದ್ರೆ, ಅಲ್ಲಿ ಒಂದು 18 ಕುಟುಂಬಗಳು ಬೀದಿಗೆ ಬರ್ತಾವ ಅಂತ ಒಂದು ಕನ್ಸರ್ನ್ ಇಟ್ಕೊಂಡು ಹೇಳ್ತಾ ಇದ್ದೀವಿ ಹೊರತು ಇದ್ರಾಗ ಮೂಲ ಹಿತಾಸಕ್ತಿ ನಮ್ದೇ ಹೇಳಿ. ನಮ್ದಂಕರ ಹೊಲ ಹೊಂಟಿಲ್ಲ, ಇಲ್ಲಿ ಕೂತಿರ್ತಕ್ಕಂಥ ಬೆಂಬಲಕ್ಕೆ ಬಂದಿರ್ತಕ್ಕಂಥವ್ರು ಯಾರ್ದು ಹೊಲ ಹೊಂಟಿಲ್ಲ. ಅಲ್ಲಿ 18 ಮಂದಿ ತಲತಲಾಂತರದಿಂದ.
ಏನು ಗುದ್ನಪ್ಪನ ಮಠ, ನಮ್ಮ ಮಠ, ನಮ್ಮ ಜಾಗವನ್ನು ಉಳಿಸ್ರಿ ಅಂತ ಹೇಳಿ ಸರ್ವಧರ್ಮದ ಭಕ್ತರ ಮನವಿಯನ್ನು ಕೊಡತಕ್ಕಂಥ ಒಂದು ಕಾರ್ಯಕ್ರಮ ಇದು. ಗುದ್ನಪ್ಪ ಮಠದಿಂದ ಪ್ರಾರಂಭ ಆಗಿ ಒಂದು ವೀರಭದ್ರ ಸರ್ಕಲ್ ಹತ್ರ ಬಂದು ತಹಸೀಲ್ದಾರ್ ಅವ್ರಿಗೆ ಮನವಿಯನ್ನು ಕೊಡ್ತಕ್ಕಂಥದ್ದು. ಇಲ್ಲಿ ನಾವು ಯಾವುದೇ ರೀತಿಯಿಂದ ವೈಯಕ್ತಿಕವಾಗಿ ವ್ಯಕ್ತಿಗತವಾದಂಥ ಹೋರಾಟ ಇಲ್ಲ, ಯಾವುದೇ ಜಾತಿ ಧರ್ಮದ ಹೋರಾಟ ಇಲ್ಲ. ಸರ್ವಧರ್ಮದ ಸದ್ಭಕ್ತರೆಲ್ಲರೂ ಸೇರಿ ಗುದ್ನಪ್ಪನ ಮಠದ ಜಾಗವನ್ನು ಜಾತ್ರೆಗಾಗಿ ಜನರಿಗಾಗಿ ಉಳಿಸುವಂತಹ ಕೆಲಸ. ಸರ್ಕಾರಿ ಯೋಜನೆಗಳು ಈಗ ಏನು ಮಾಡ್ತೀವಿ ಅಂತಂದಲ್ಲ, ಅವಾಗಲಿ ಇನ್ನು ಮುಂದಿನವಾಗಲಿ ಯಾವುದೇ ಯೋಜನೆಗಳನ್ನು ಗುದ್ನಪ್ಪನ ಮಠದಲ್ಲಿ ಜಾರಿ ಮಾಡಬಾರ್ದು.
ಈ ಕೋರ್ಟ್ನಾಗ 5ನೇ ತಾರೀಕಿಗೆ.
ಇದು ಒಂದು ಐತಿ. ಗುದ್ನಪ್ಪನ ಮಠದ ಜಾಗವನ್ನು ಬಿಟ್ಟು ಎಲ್ಲೇ ಕಟ್ಟಲಿ ಅವ್ರು, ಇಲ್ಲಿ ಕಟ್ರಿ ಅಲ್ಲಿ ಕಟ್ರಿ ಅನ್ನೋದು ನಮ್ಮ ಉದ್ದೇಶ ಇಲ್ಲ. ಗುದ್ನಪ್ಪನ ಮಠದ ಜಾಗವನ್ನು ಬಿಟ್ಟು ಎಲ್ಲಾದರೂ ಕಟ್ಲಿ, ನಮಗೆ ಅಲ್ಲಿ ಸಂತೋಷ ಐತಿ. ಏನು ಗುದ್ನಪ್ಪನ ಮಠದ ಇನ್ನೋಸೆಂಟ್ ಜನ ಮೇಲೆ ನೋಟಿಸ್ ಕೊಟ್ಟೆ, ಕೇಸ್ ಹಾಕಿದೆ ಅಂಥವೆಲ್ಲನೂ ಬಿಡ್ರಿ. ಅಧಿಕಾರದ ದುರ್ಬಳಕೆ. ನಾವು ಸಂವಿಧಾನಾತ್ಮಕವಾದ ರಾಜ್ಯದಲ್ಲಿದ್ದೀವಿ, ಪ್ರಜಾಸತ್ತಾತ್ಮಕ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ. ದಯವಿಟ್ಟು ಇಂಥ ಯಾವುದೇ ರೀತಿಯ ಬೆದರಿಸುವ ತಂತ್ರಗಳನ್ನು ಕೈ ಬಿಡ್ರಿ ಅಂತ ಕೇಳ್ತಾ ನಾಳೆಯ ಏನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ ಎಲ್ಲ.
ಈ ಸಂದರ್ಭದಲ್ಲಿ ಮಹೇಶ್ ಕಲ್ಮಠ, ಸಿದ್ದು ಉಳ್ಳಾಗಡ್ಡಿ, ಮಧು ಕಲ್ಮನಿ, ಶಿವಕುಮಾರ್ ನಾಗಲಾಪುರ ಮಠ, ಲಕ್ಷ್ಮಣ ಕಾಳಿ, ವಿನಾಯಕ ಸರಗಣಾಚಾರ, ಚಂದ್ರು ಬಗನಾಳ, ನಾಗಪಾಪ ಕಲ್ಮನಿ, ಮಹಂತೇಶ ಹೂಗಾರ, ಕಳಕೇಶ ಹತ್ತಿ ಕಟಕಿ, ಕನಕಪ್ಪ ತಳ್ವಾರ್, ರಾಜಶೇಖರ್ ಜಗನ್ನಾಥ್ ಬೋವಿ, ಬಸವರಾಜ ಹಾಳಕೇರಿ, ವಿನಾಯಕ ಯಾಳಗಿ, ಮಲ್ಲು ಚೌಧರಿ, ಮಹೇಶ್ವರಿ ಸಾವಳಗಿ ಮಠ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
Panjayya Hiremath, Koppal, Rashtra Kranti News, ನಾವು ನಿಮ್ಮೊಂದಿಗೆ.